Friends, welcome to my channel Uttara Karnataka recipe. ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಂದ್ರೆ ನಾನು ಒಂದು ಡಿಫ್ರೆ ಡಿಫ್ರೆಂಟಾಗಿ ರವಾ ವಡೆ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ಉದ್ದಿನ ಬೇಳೆ ಬೇಡ, ರವೆ, ಸಣ್ಣ ಉಪ್ಪಿಟ್ಟು ರವೆ, ಬಾಂಬೆ ರವೆ, ಆಮೇಲೆ ಒಂದು ಬೌಲ್ ಕಡಲೆ ಹಿಟ್ಟು, ಆಮೇಲೆ ಇದಕ್ಕೆ ಜೀರಿಗೆ, ಅರ್ಶಿನ ಪೌಡರ್, ಹಸಿ ಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಅಚ್ಕಾರದ ಪೌಡ್ರ್, ಆಮೇಲೆ ಸ್ವಲ್ಪ ತುಪ್ಪ, ಮಾಡೋಕೆ ಕರಿಯೋಕೆ ಎಣ್ಣೆ. ಈಗ ಹೇಗೆ ಮಾಡೋದಂತ ನೋಡಿ. ಉದ್ದಿನ ಬೇಳೆಯಲ್ಲಿ ಮಾಡೋದು ನೋಡಿರಿ, ಬರೇ ರವೆಯಲ್ಲಿ ಮಾಡೋದು ನೋಡಿರಿ. ಈಗ ನೋಡ್ರಿ, ಒಂದು ಬೌಲ್ಗ ರವೆ, ಒಂದು ಬೌಲ್ ರವೆ ತೊಗೊಂಡಿದ್ದೀನಿ. ಈ ರವೆಗೆ ನಾನು ಇದಕ್ಕೆ ತಕ್ಕಷ್ಟು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ತೀನಿ. ಹಸಿ ಕಡಲೆಬೇಳೆ ಹಿಟ್ಟು, ಬಜ್ಜಿ ಬಜ್ಜಿ ಮಾಡೋ ಹಿಟ್ಟು. ಬರೀ ರವಾದ ಮಾಡಿದ್ರೆ ಎಣ್ಣೆ ಕುಡಿತಾವ ಅಂತ ಅಂತಾರಲ್ರಿ, ಹಾಗಾಗಿ ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ರಿ, ಚೆನ್ನಾಗಿ ಆಗ್ತಾವ. ಕಡಲೆ ಹಿಟ್ಟು ಸೋಸಿ ಇಟ್ಕೊಂಡಿನಿ. ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ ಅರ್ಶಿನ ಪೌಡ್ರ್, ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಅಚ್ಕಾರದ ಪೌಡ್ರು, ಆಮೇಲೆ ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ. ಖಾರ ನೋಡ್ಬಿಟ್ಟು ಹಾಕೋರಿ ನೀವು. ಈಗ ನಾವೇನು ಮಾಡೋಣ ಅಂದ್ರೆ ನೀರು ಹಾಕೊಂಡು ಕಲ್ಸ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ. ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಉಪ್ಪು ಹಾಕಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಂಡು. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋರಿ ದೋಸೆ ಹಿಟ್ಟು ಅದಕ್ಕೆ. ನೋಡ್ರಿ, ಇಷ್ಟು ಹದಕ್ಕಾಗ್ಯದ, ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೋಣ. ನೋಡ್ರಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು, ಅಷ್ಟು ತೆಳ್ಳಗೂ ಇಲ್ಲ, ಅಷ್ಟು ಗಟ್ಟಿನೂ ಇಲ್ಲ. ಈಗ ಏನು ಮಾಡೋಣ ಅಂದ್ರೆ ನಾವು ಒಂದು ಬೌಲಿಗೆ ಹಾಕೊಂಡು ಬೈಸ್ಕೋಣ ಬನ್ನಿ. ನೋಡ್ರಿ, ಈ ಬೌಲಿಗೆ ಹಾಕೊಂಡು ಬೈಸ್ಕೊಂಡು ಬರೋಣ. ಕೈ ಬಿಡ್ಲಾರ್ದಂಗೆ ಕಲ್ಸ್ಕೋಣ, ಬಿಡ್ಲಾರ್ದಂಗೆ ತಿರ್ಗಿಸ್ರಿ. ಈಗ ಏನು ಮಾಡ್ಕಂದ್ರೆ ಒಂದು ಸ್ಪೂನ್ ತುಪ್ಪ ಹಾಕ್ಬೇಕ್ರಿ. ನೋಡ್ರಿ, ಗಟ್ಟಿ ಹಾಕೋತ್ ಬರತೈತಲ್ಲ. ಈಗ ಕೈ ಬಿಡ್ಲಾರ್ದಂಗೆ ತಿರುಗ್ಬೇಕು ನೋಡ್ರಿ, ಒಟ್ಟ ಕೈ ಬಿಡ್ಬಾರ್ದು, ತಳ ಹಿಡಿ ಸಾಧ್ಯತೆ ಇರ್ತದ. ಚೆನ್ನಾಗಿ ಕಲ್ಸ್ಕೋಣ. ಈಗ ನೋಡ್ರಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಬಂತು. ಈಗ ಇದನ್ನ ತಣ್ಣಗಾಗಕ್ಕೆ ಬಿಡೋಣ. ನೋಡಿ, ಸಂಪೂರ್ಣವಾಗಿ ತಣ್ಣಗಾಗ್ಯದ. ಇದಕ್ಕೆ ಹಾಕೋಣ. ಇಷ್ಟು ರೌಂಡ್ ರೌಂಡು ಉಂಡೆಗಳು ಮಾಡ್ಕೊರಿ. ಈ ರೀತಿ ಮಾಡ್ಕೊಂಬಿಡ್ರಿ, ಉದ್ದಿನ ವಡೆ ಥರ. ಸ್ವಲ್ಪ ತೆಳ್ಳಗೆ ತಟ್ಕೋರಿ. ಎಣ್ಣೆ ಕಾಯ್ದದ, ಒಂದು ಒಂದು ಕರಿಯೋಣ.
ಈ ರೀತಿ ಎಣ್ಣೆ ಕಾಸ್ಕೋರಿ. ರೀ ಈ ನಮ್ನಿ ಬಬಲ್ಸ್ ಕಮ್ಮಿ ಆದ್ಮೇಲೆ ಟರ್ನ್ ಮಾಡ್ಕೋರಿ. ಈ ರೀತಿ ರೆಡಿ ಅದು ತಕ್ಕೋತೀನಿ. ಮಸ್ತಾಗಿ ಸಿಂಪಲ್ ಆಗಿ ಟೇಸ್ಟಿಯಾಗಿ ಮಾಡುವಂಥ ವಡೆ ನಾ ಹೇಳ್ಕೊಟ್ಟಿನಿ. ಸೂಪರಾಗಿ ಬಂದವು. ಏನು ಎಣ್ಣೆ ಹಿಡಿಯಲ್ಲ ಏನಿಲ್ಲ. ಬಯಸಿದ್ರೆ ಎಣ್ಣೆ ಹಿಡಿತಾವ ಅಂತ ಏನು ಅನ್ಕೋಬೇಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಯಾವ ರೀತಿ ಬಂದಾವ ನೋಡ್ರಿ. ಯಾರು ಒಂದು ಫೋರ್ಕ್ ತೊಗೊಂಡು ಯಾವ ರೀತಿ ಗರಿ ಗರಿ ಬಂದಾವ ಅಂತ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಯಾವ ರೀತಿ ಗರಿ ಗರಿ ಆಗ್ಯಾವ ಅಂತ ನೋಡ್ರಿ. ಈಗ ಮಸ್ತ್ ಬಂದಾವ್ರಿ. ಈಗ ಎಷ್ಟು ಸಾಫ್ಟಾಗಿ ಯಾವ ರೀತಿ ಬಂದಾವ ನೋಡ್ರಿ. ಈಗ ಒಳಗಡೆ ಗರಿ ಗರಿಯಾಗಿ, ಮೇಲ್ಗಡೆ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ್ರಿ. ನೀವು ಮಾಡ್ಕೊಂಡು ತಿನ್ಬಹುದು ನೋಡ್ರಿ ಯಾವ ರೀತಿ ಬಂದಾವ ಅಂತ ಸಾಫ್ಟಾಗಿ ನೋಡ್ರಿ. ಈಗ ಮಸ್ತ್ ಆಗ್ಯಾವು. ನೀವು ಕಲ್ ನಾನು ಕಲರ್ ಹಾಕೀನಿ, ನೀವು ಕಲರ್ ಹಾಕ್ಲಿಕ್ಕಂದ್ರೂ ನಡೀತೈತಿ. ನೋಡ್ರಿ ಯಾವ ರೀತಿ ಬಂದಾವ ಅಂತ. ಯಾರು ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ನೀವು ಮಾಡ್ಕೊಂಡು ತಿನ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಭಾರಿ ಸಾಫ್ಟ್ ಮಸ್ತ್ ಆಗ್ಯಾವ. ನಾನು ಸಾಸ್ ದೊಡಿ ಆದರೂ ತಿನ್ಬೋದು, ಇಲ್ಲಾಂದ್ರೆ ಚಟ್ನಿ ಆದರೂ ಮಾಡ್ಕೋಬೋದು. ತಗೋ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಆದರೂ ಮಾಡ್ಬೋದು, ಇಲ್ಲಾಂದ್ರೆ ಬೆಳಗಿನ ತಿಂಡಿಗಾದರೂ ಮಾಡ್ಬೋದು ನೋಡ್ರಿ. ಉದ್ದಿನ ಬೇಳೆ ನೆನೆಸೋದು ಬೇಡ, ಬಿಡೋದು ಬೇಡ. ಈ ರೀತಿ ದಿಢೀರಾಗೆ ವಡೆ ಮಾಡ್ಕೊಂಡು ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಮಕ್ಕಳು ಕೇಳಿದ ತಕ್ಷಣ ಮಾಡುವಂಥ ವಡೆ ನಾ ಹೇಳಿಕೊಟ್ಟಿನಿ. ಸೂಪರಾಗಿ ಬಂದಾವ ನೋಡ್ರಿ. ಮಸ್ತ ಸೂಪರ. ಕೊಬ್ಬರಿ ಚಟ್ನಿ ಆದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಹಾಗೇನು ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ನೀವು ಮಾಡ್ಕೊಂಡು ತಿನ್ರಿ. ಎಣ್ಣೆ ಹಿಡಿಯಂಗಿಲ್ಲ ಏನಿಲ್ಲ ನೋಡ್ರಿ ಯಾವ ರೀತಿ ಬಂದಾವ ಅಂತ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ಈಗ ಈಗ ಭಾಳ ನೈಸ್ ಆಗ್ಯಾವ್ರಿ. ಭಾಳ ಟೇಸ್ಟು ಹಾಗೆ ಆಗ್ಯಾವ. ಸೂಪರ್ ಅಂದ್ರೆ ಸೂಪರ್ ಆಗ್ತಾವ. ನೀವು ಮಾಡ್ಕೊಂಡು ತಿನ್ರಿ. ತಿನ್ಲಿಲ್ಲ ಅಂದ್ರೆ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದಂತೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡ್ರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಂತೂ ತಿಳ್ಸಕ ಹೋಗ್ಬೇಡ್ರಿ, ತಿಳ್ಸೋದು ಮರ್ಯಾಕೆ ಹೋಗ್ಬೇಡ್ರಿ. ತಿಳಿಸ್ರಿ, ಲೈಕ್ ಮಾಡಿ ನೋಡ್ರಿ. ನಾವು ರೆಸಿಪಿ ಟೇಸ್ಟ್ ಮಾಡಿ ನೋಡೋಣ ಬನ್ನಿ. ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ. ಬರ್ರಿ ಟೇಸ್ಟ್ ಮಾಡೋಣ ಅಂತ. ಹಾಂ, ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಆಗ್ಯಾವು. ಎಣ್ಣೆ ಏನು ಹಿಡಿಯಂಗಿಲ್ಲ, ಎಣ್ಣೆ ಹಿಡಿತಾವ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಸೂಪರ್ ಆಗ್ಯಾವ. ಉದ್ದಿನ ಬೇಳೆ ಟೇಸ್ಟೇ ಮಸ್ತ್ ಆಗ್ತಾವೆ. ನೀವು ಒಂದ್ಸರಿ ಮಾಡ್ಕೊಂಡು ತಿನ್ರಿ. ಎಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ. ಹ್ಞೂ ಸೂಪರ್. ಮಾಡ್ಕೊಂಡು ತಿನ್ನು. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ. ಯಾರೆಲ್ಲ ಸಪೋರ್ಟ್ ಮಾಡತ್ತೀರಿ ಇದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ. ಅವ್ರು ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ, ಬಾಯ್.